Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ <clears throat> ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಬಂದು ಬುಧವಾರ ಬುಧವಾರ ವ್ಲಾಗ್ ಆಗಿರ್ತದೆ. ಇವಾಗ ಸ್ಟಾರ್ಟ್ ಮಾಡುವ ಗಂಟೆ ಬಂದು ಮಧ್ಯಾಹ್ನ ಎರಡು ಗಂಟೆ ಆಯಿತು. ಹಾಗೆ ಶೌರ್ಯ ಮಲ್ಕೊಂಡಿದ್ದಾನೆ, ಮಾಯಿ ಕೂಡ ಮಲ್ಕೊಂಡಿದ್ದಾರೆ. ಹಾಗಾಗಿ ಹೇಗೋ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಲ್ಲ, ಒಂದು ರೀಲ್ಸ್ ಮಾಡಿ ಬಿಡುವ ಅಂತ ಶುರು ಮಾಡಿದ್ದೀನಿ. ಹಾಗೆ ಅಲ್ಲಿಂದನೇ ವ್ಲಾಗ್ನು ಕೂಡ ಶುರು ಮಾಡುವಂತ ಮಾಡ್ತಾಯಿದ್ದೀನಿ. ಈ ಡ್ರೆಸ್ ನೀವು ನೋಡಿರ್ತೀರ, ಇದು ಬಂದು ದೀಪಾವಳಿಗೆ ಅಕ್ಕ, ಅಂದರೆ ಅಕ್ಕ ಅಮೌಂಟ್ ಹಾಕಿದ್ದು, ನಾನು ಚಾಯ್ಸ್ ಮಾಡಿ ತಗೊಂಡಿರೋದು ಕೋಟೇಶ್ವರ ಕೋಟ ಹನುಮನ್ ಸಿಲ್ಕಲ್ಲಿ. ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇದು ಬಂದು ಮೊನ್ನೆ ಕುಂದೇಶ್ವರ ಹಬ್ಬದಲ್ಲಿ ತಗೊಂಡಿರೋದು, ತುಂಬ ಚೆನ್ನಾಗುಂಟು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸಾರಾಗ್ತಾ ಉಂಟು. ನಿನ್ನೆದೇ ನಿನ್ನೆ ಬಂದು ಸಂಜೆ ಕೋಸ್ ಪಲ್ಯ ಮಾಡಿದ್ದಾಗಿತ್ತು, ಅದಕ್ಕೋಸ್ಕರ ರಾತ್ರಿ ಮತ್ತು ಈಗ ಮಧ್ಯಾಹ್ನ ಕೋಸ್ ಬಾಜಿ ಫ್ರೆಶ್ ಕೋಸ್ ಕೋಸ್ ಪಲ್ಯ ಮತ್ತು ಮೊಸರು ಹಾಕೊಂಡು ಮಧ್ಯಾಹ್ನ ಊಟ ಮಾಡಿತ್ತು. ಇವಾಗ ನೈಟ್ ಊಟಕ್ಕಾಗಬೇಕು. ಮತ್ತು ನಾಳೆ ಮಧ್ಯಾಹ್ನಕ್ಕೂ ಸೇರಿಸಿ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೆ. ಬೀನ್ಸ್ ಹಾಕಿ ಸಾಂಬಾರು ಮಾಡ್ತಿದ್ದೆ, ಬೇಳೆ ಎಲ್ಲ ಹಾಕಿ ಬೇಯಿಸ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಹೇಳ್ದೆ ನೋಡಿ ಹೀಗಂತ. ಇನ್ನು ಬೆಳಿಗ್ಗೆ ತಿಂಡಿ ಬೆಳಿಗ್ಗೆ ತಿಂಡಿ ಬಂದು ಎಂತಾರೆ ಕಾಯಿ ಇಡ್ಲಿ, ಕಾಯಿ ಹಾಕಿಬಿಟ್ಟು ಇಡ್ಲಿ ಇಡ್ಲಿ ಮಾಡೋದು. ಶೌರ್ಯನಿಗೆ ಹಾಲು ಕಾಯಿಸ್ತಾ ಇದ್ದೆ, ಬಿಸಿ ಉಂಟು. ಹಾಗೆ ಇದು ನಮ್ಮ ದಿನಾಚರಿ. ಇವತ್ತು ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ಕೂಡ ಒಳ್ಳೆ ರೀತಿಯಲ್ಲಿ ಕುದೀತಾ ಉಂಟು, ನಿಮಗೆ ಅದು ಕೂಡ ತೋರಿಸ್ತೀನಿ. ಸಾರು ಕೂಡ ಚೆನ್ನಾಗಿ ಕುದೀತು. ಇನ್ನು ಮೀಯಲಿಕ್ಕೆ ಅಂದರೆ ಸ್ನಾನ ಮಾಡಲಿಕ್ಕೆ ಬಿಸಿ ನೀರೊಂದು ಕಾಯಿಸ್ಲಿಕ್ಕೆ ಉಂಟು. ಮತ್ತು ಹಳೇದು ಬೆಡ್ಶೀಟ್ ಅಂದರೆ ಬೆಡ್ ಕವರ್ನ, ಬೇಡದೇ ಇರೋ ಬೆಡ್ ಕವರ್ನ ತಲೆದಿಂಬು ಕವರಾಗಿ ಮಾಡ್ತಾಯಿದ್ದೆ. ಈಗ ಒಂದೊಂದೇ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಸ್ ಮಾಡ್ತೀನಿ. ಬೆಡ್ಶೀಟ್ ಕವರ್ ಇನ್ನು ಒಂದು ತಲೆದಿಂಬೇನೋ ಮಾಡ್ಲಿಕ್ಕೆ ಉಂಟು, ಮಾಡ್ತಾಯಿದ್ದೀನಿ. ಒಂದು ತಲೆದಿಂಬು ಮಾಡ್ಲಿಕ್ಕೆ ಉಂಟು. ಹಾಗೆ ಕೆಲವೊಂದು ಬಟ್ಟೆ ಎಲ್ಲ ಹರಿದೋಗಿರೋದನ್ನೆಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಉಂಟು. ಇದು ಒಂದು ಐದು, ಸಾರಿ ಐದಲ್ಲ ನಾಲ್ಕು ಮಾಡಿದ್ದೀನಿ, ಅಲ್ಲೊಂದು ಉಂಟು. ನಾಲ್ಕು ತಲೆದಿಂಬು ಕವರ್ ಮಾಡಿ ತಲೆದಿಂಬಿಗೆ ಹಾಕಿದ್ದೀನಿ. ನಾನು ಶೌರ್ಯ ಮಾಡ್ತಾನಂತೆ ನೋಡಿ ಕೆಲಸನ. ಇನ್ನು ಇದು ಒಂದು ಕೂಡ ಆಯಿತು, ಇನ್ನೊಂದು ಆಗ್ಲಿಕ್ಕುಂಟು. ಹಾಗೆ ಮಾಯಿ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಶೌರ್ಯನ ಬರ್ಡೇ ಬಂತಲ್ಲ, ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಈ ಕೆಲಸ ಮಾಡ್ತಾ ಇದ್ದೆ. ಇನ್ನು ಬೆಂಕಿ ಒಟ್ಲಿಕ್ಕೆ ಉಂಟು. ಹಾಗೆ ನಾಳೆ ಎಲ್ಲ ಈ ಕಡೆ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಇದೆಲ್ಲ ತಿಕ್ಕಿ ತೊಳಿಲಿಕ್ಕೆ ಉಂಟು. ಹಾಗೆ ನಿನಗೆ ಬರ್ತಡೇ ಬೇಕಾ? ಬೇಡಲ್ಲ? ಬೇಕಾ? ಹ್ಞೂ ಸರಿ ಬಾ. ಎಂಥದ್ದು? ನಾನು ನಿಂಗೆ ಬರ್ತಡೇ ಮಾಡ್ತೆ, ನೀನು ಆ ಹೇಳೋದು ಹೇಳ್ತೀಯಾ? ಅ ಆ ಇ ಈ ಉ ಉ ರು ರು ಎ ಎ ಎ. ಹಂಗಾರೆ ಬೇಡ, ಬರ್ತಡೇ ಬೇಡ. ಎ I O ಓ ಔ ಅಮ್ ಅಹ. ಗುಡ್ ಬಾಯ್.
A B C D D E F F G H I J K L M N O P Q R S T U V W ಹಂಗಾರೆ ಬೇಡ, ಡಬ್ಲ್ಯೂ W ಹಂಗಾರೆ ಬರ್ತಡೆ ಬೇಡ, W X X Y Z.
B C G E E P C I C U U U B S V B
ಹಾಂ, ಬರ್ತಡೇ ಉಂಟು ಶೌರ್ಯನಿಗೆ ಬರ್ತಡೇ. ಹ್ಞೂ ಅಷ್ಟೇ ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ಇವಾಗ ಇಲ್ಲೆಲ್ಲ ಕ್ಲೀನ್ ಆಯಿತು, ಇವತ್ತು ಎಲ್ಲ ಚೆಕ್ ಮಾಡ್ತಾ ಉಂಟು. ಹಾಗೆ ಇಲ್ಲೆಲ್ಲ ಕ್ಲೀನ್ ಆಯಿತು. ಶೌರ್ಯನಿಗೆ ಕೆಮ್ಮ ಮತ್ತು ಜ್ವರ ಉಂಟು, ಹಾಗೆ ಇಲ್ಲೆಲ್ಲ ಆಗ್ತಾ ಉಂಟು. ಹಾಗೆ ಈ ಕಡೆ ಇದ್ದದ್ದೆಲ್ಲ ಕ್ಲೀನ್ ಮಾಡಿತ್ತು, ಈ ಕಡೆ ಶಿಫ್ಟ್ ಮಾಡಿತ್ತು. ಇಲ್ಲೂ ಎಲ್ಲ ಕ್ಲೀನ್ ಆಗಿತ್ತು. ಇವತ್ತೆಲ್ಲ ಕ್ಲೀನ್ ಮಾಡಿದ್ದು. ನಾಳೆ ಒಂದು ದಿವಸ ಉಂಟು ಪೂಜೆಗೆ. ಹಾಗಾಗಿ ಇಲ್ಲಿ ನೋಡ್ಬೋದು ಈ ರೀತಿ ನಿಮಗೆ ಈ ಕಡೆಯಿಂದ ತೋರಿಸ್ತೀನಿ ನೋಡಿ. ಈ ಕಡೆ ಎಲ್ಲ ಹೀಗಿಟ್ಟಿದ್ದೀನಿ. ಹಾಗೆ ಮಾ ಇಲ್ಲಿ ಒರೆಸ್ತಾ ಇದ್ದಾರೆ. ಹಾಗೆ ಕೆಲಸ ಎಲ್ಲ ನಡೀತಾ ಉಂಟು, ಕೆಲಸ ಎಲ್ಲ ಆಯ್ತು ಈಗ ಸದ್ಯಕ್ಕೆ. ಹಾಗೆ ಮತ್ತು ಗ್ರಹಚಾರ ನೋಡಿ ನಂದು. ಅವತ್ತು ಮೊನ್ನೆ ನಿಮ್ಗೆ ಹೇಳಿದ್ದೆ ನಾನು, ಹಿಡಿ ಕಡ್ಡಿ ಹೊಗ್ಸ್ಕೊಂಡೆ ಕಾಲಿಗೆ ಅಂತ ತೋರಿಸಿದ್ದೆ ನಿಮಗೆ. ನೀವು ನಿನ್ನೆ ನಿನ್ನೆ ಸಂಜೆ ಏನಾಯಿತು, ಇಲ್ಲೆಲ್ಲ ಕಣ್ಣೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಮಾಯಿ ಹೇಳಿದರು ಒಂದು ಸ್ವಲ್ಪ ಸಿಲಿಂಡರ್ ಈ ಕಡೆ ಇಡುವ ಅಂತ ಹೇಳಿದ್ರು. ನಾ ಹಾಗಾಗಿ ಅವರಿಗೂ ಸಹ ಕೈ ಜೋಡಿಸಿದೆ, ಹೆಲ್ಪ್ ಮಾಡಿದೆ. ಸೊ ಹಂಗಾಗಿ ಅಲ್ಲೊಂದು ಎಂತಂದ್ರೆ ನೇಲ್ ಪಾಲಿಶಿಂದ ಮುಚ್ಚುಳ ಬರುತ್ತೆ ನೋಡಿ, ಇದು ಸೀಸಾ, ಆ ಮಧ್ಯದ ಫುಲ್ ಮುಚ್ಚುಳ ಇಲ್ಲಿ ಕೆಳಗೆ ಬಿದ್ದಿತ್ತಾಯ್ತು. ನಾನು ಕತ್ಲಿ ಕಾಣಿಸಿರ್ಲಿಲ್ಲ, ಫುಲ್ ಒಳಗೆ ಹೋಯ್ತು. ಫುಲ್ ಒಳಗೆ ಹೋಗಿ ಯಪ್ಪ ಇಡೀ ಮನೆಯೆಲ್ಲ ರಕ್ತ. ಅರ್ಶಿಣ ಹಾಕೊಂಡು ಹಾಕೊಳ್ಳುವಂಥ ಒಳಗೆ ಹೋದೆ, ಫುಲ್ ಮನೆಯೆಲ್ಲ ರಕ್ತ, ಅಷ್ಟು ರಕ್ತ ಹೋಗ್ಬಿಡ್ತು. ನಮ್ಮ ಟೈಮ್ ಸರಿ ಇಲ್ಲ ನೋಡಿ. ಗ್ರಹಚಾರ ಅಂದರೆ ಒಂದಲ್ದಿರ ಒಂದು ಏನಾದರೂ ಆಗ್ತಾ ಇರುತ್ತೆ ನನಗೆ. ಯಾರ್ದು ಕೆಟ್ಟ ದೃಷ್ಟಿ ಏನೋ. ಇವತ್ತು ಹೀಗಾದರೆ ನಾಳೆ ಇನ್ನೊಂಥರ ಆಯ್ತು, ಇಡೀ ಕಡ್ಡಿ ಆಯ್ತು, ಚೀಸ್ ದೋಡಾಯ್ತು, ಇನ್ನೇನೋ ಅಪ್ಪ ಒಂದಲ್ದಿರ ಒಂದು ಹಾಗೆ ಹೀಗೆಲ್ಲ ಇರ್ತದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಔಷಧಿ ಎಲ್ಲ ಹಾಕಿದ್ದೆ. ಸೊ ಹಂಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ ಅಂತ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಹಾಗೆ ಇವತ್ತು ಸಾರಿ ನಿನ್ನೆ ಸಂಜೆ ನನ್ನ ಗಾಡಿನ ರಿಪೇರಿಗೆ ಕೊಟ್ಟು ಬಂದಿದ್ದೆ. ಅಂದರೆ ಅದಕ್ಕೇನು ಆಗಿರಲಿಲ್ಲ, ಅದು ಕೊಡಬೇಕಾದ್ರೇ ಸ್ವಲ್ಪ ಫಾಸ್ಟಾಗಿ ಓಡಿಸ್ಲಿಕ್ಕೆ ಆಗೋದಿಲ್ಲ. ಫಾಸ್ಟ್ ಓಡಿಸಿದ್ರು ಕೂಡ ಅದ್ರ ಗುರ್ರ್ ಅಂತ ಸೌಂಡ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಿರಿಮಂಜೇಶ್ವರದಲ್ಲಿ ಆಚಾರ್ ಅನ್ಕಂಡ ಮೆಕ್ಯಾನಿಕ್ಕಿಂದ ಉಂಟಲ್ಲಿ, ಅವ್ರು ತುಂಬ ಚೆನ್ನಾಗಿ ಗಾಡಿನೆಲ್ಲ ಮೆಕ್ಯಾನಿಕ್ ಮಾಡಿ ಕೊಡ್ತಾರೆ. ಏನೇ ಒಂದು ಡ್ಯಾಮೇಜ್ ಇದ್ದರು ಅವ್ರು ರಿಪೇರಿ ಮಾಡ್ರಿ ಅಂದರೆ ಅದು ತುಂಬ ಟೈಮ್ ಬಾಳಿಕೆ ಬರ್ತದೆ. ಆ ರೀತಿ ನೀಟಾಗಿ ಮಾಡಿ ಕೊಡ್ತಾರೆ. ಸೊ ನಾನು ಕೂಡ ನೋಡುವ ಅಂತ ನಿನ್ನೆ ಕೊಟ್ಟು ಬಂದೆ, ಇವತ್ತು ಕೊಡ್ತಾರೆ, ತರ್ಲಿಕ್ಕೆ ಹೋಗ್ಬೇಕಾ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.